ಮಹಾಗಣಪತಿಯನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ನಡೀತಾ ಇರತಕ್ಕಂತಹ ಭಗವಂತನ ಕೈಂಕರ್ಯದಲ್ಲಿ ಯಾವುದೇ ರೀತಿಯಾದಂತಹ ವಿಘ್ನಗಳಿಲ್ಲದೆ ಭಗವಂತನ ಕೈಂಕರ್ಯ ನಿರ್ವಿಘ್ನವಾಗಿ ನೆರವೇರುವಂತಹ ಅನುಗ್ರಹಗಳಾಗಲಿ. ಹಾಗೆ ನೀವು ಮಾಡ್ತಾ ಇರತಕ್ಕಂತಹ ಎಲ್ಲಾ ಕಾರ್ಯದಲ್ಲಿ ಬರ್ತಕ್ಕಂತಹ ವಿಘ್ನಗಳು ನಿವಾರಣೆ ಆಗಿ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ನಿರ್ವಿಘ್ನವಾಗಿ ನೆರವೇರುವಂತಹ ಅನುಗ್ರಹಗಳಾಗಲಿ ಅಂತ ಹೇಳಿ ಮಹಾಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ಏಕದಂತಂ ಚತುರಹಸ್ತಂ ಪಾಶಮಂಕುಶಧಾರಿಣಂ ರಥಂ ಚ ವರದಂ ಹಸ್ತೈ ಬಿಭ್ರಾಣಂ ಮೋಷಕಧ್ವಜಂ ರಕ್ತಂ ಲಂಬೋದರಂ ಶೂರ್ಪಕರ್ಣಕಂ ಸ್ವೈ ಸುಪೂಜಿತಂ ಭಕ್ತಾನುಕಂಪಿನಂ ದೇವಂ ಜಗತ್ಕಾರಣಮಚ್ಯುತಂ ಆವಿರ್ಭೂತಂ ಚ ಸೃಷ್ಟಿಭೋ ಪ್ರಕೃತೆ ಪಾದಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಲಂಬೋದರಾಯ ಏಕದಂತಾಯ ವಿಘ್ನ ವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ಎಲ್ಲರೂ ಮನಸ್ಸಿನಲ್ಲಿ ದೀಪಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಓಂ ದೀಪಸ್ವಮೇವ ಜಗತಾಂ ದಯಿತಾರುಜಸ್ಯ ತೇ ದೀರ್ಘಾತಮಃ ಪ್ರತಿನಿವೃತ್ಯಮಿದಂ ಯುವಾಭ್ಯಾಸ್ತವ ಪ್ರಿಯಮದಃ ಶರಣೋಕ್ತಿ ವೈಶ್ಯಂ ಸ್ವದಾ ಭವಂತಮಭಿಲಾಷಯಂತೆ ಜಂತುರೇಶಃ ದೀಪಃ ಪಾಪಹರೋಣಂ ದೀಪನ್ನಾಪನ್ನಿವಾರಕಃ ದೀಪೋ ವಿದತ್ತೆ ಸುಕೃತಂ ದೀಪಃ ಸಂಪ್ರದಾಯಕಃ ದೇವಾನಾಂ ತುಷ್ಟಿರೋ ದೀಪ ಪಿತೃಣಾಂ ಪ್ರೀತಿದಾಯಕಂ ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ಯಾ ಸ್ತ್ರೀ ಪತಿವ್ರತಾ ಲೋಕೆ ಗೃಹಂ ದೀಪಸ್ಥ ಪೂಜಯೇತ ದೀಪಂ ಪ್ರದಕ್ಷಿಣಂ ಕುರ್ಯಾತ್ ಸಾ ಭವೇತಾ ಸುಮಂಗಲಂ. ಮಾತರ್ನಮಾಮಿ ಕಮಲೆ ಕಮಲಾಯತಾಕ್ಷಿ ಶ್ರೀ ವಿಷ್ಣುರುತ್ಕಮಲವಾಸಿನಿ ವಿಶ್ವಮಾತಃ ಕ್ಷೀರೋದಧಾರೆ ಕಮಲ ಕೋಮಲ ಗರ್ಭಗೌರಿ ಲಕ್ಷ್ಮೀ ಪ್ರಸೀದ ನಮತಾಂ ಶರಣ್ಯೇ ಮಹಾದೇವ್ಯೇ ಚ ವಿದ್ಮಹೇ ದೀಪಲಕ್ಷ್ಮೀ ಚ ಧೀಮಹಿ ತನ್ನೋ ದೀಪಲಕ್ಷ್ಮೀ. ದೀಪ ತಗೊಂಬರ ತಕ್ಕಂತ ಸನ್ಮಾರ್ಗದ ಬೆಳಕನ್ನ ಆ ಭಗವತಿ ಅನುಗ್ರಹ ಮಾಡ್ಲಿ ಅಂತ ಹೇಳಿ ಎಲ್ಲರೂ ದೀಪವನ್ನ ನೋಡಿ ನಮಸ್ಕಾರ ಮಾಡ್ಕೊಳ್ಳಿ. ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲ ನಿಂತ್ಕೊಳ್ಳಿ. ಯೋ ನಿತ್ಯಮಚ್ಯುತ ಪರಾಂಭುಜ ಯುಗ್ಮರುಕ್ಮ ವ್ಯಾಹೋಹಸ್ತದಿತರಾಣಿ ತೃಣಾಯ ಮೇನೆ ಅಸ್ಮದ್ಗುರುರ್ಭೋ ಭಗವತೋऽಸ್ಯ ದಯೈಕ ಸಿಂಧುಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಮಾತಾ ಪಿತಾ ಯುವಸ್ತನಯಾ ವಿಭೂತಿಃ ಸರ್ವಂ ವಿದೇವ ನಿಯಮೇನ ಮದನ್ವಯಾನಾಂ ಆದ್ಯಸ್ಯ ನಃ ಕುಲಪತೇರ್ವಕುಲಾಭಿರಾಮಾಂ ಶ್ರೀಮದಾಂಘ್ರಿಯುಗളം ಪ್ರಣಮಾಮಿ ಮೂರ್ಧ್ನಾ ಯತೀಂದ್ರ ವಿಶ್ವಂ ಶ್ರೀಮನ್ ಪರಾಂಕುಶಮುನಿಂ ಪ್ರಣತೋऽಸ್ಮಿ ನಿತ್ಯಂ. ಓಂ ನಮಃ ದಕ್ಷಸೆ ನಮೋ ದಿವೇ ನಮ ಪ್ರದವ್ಯೇ ಸಂಪ್ರಸವಾಮ್ನೇ ಗೋಪಾಯ ಏತತ್ ಸಮಾಸನಃ. ಎಲ್ಲರೂ ಮನಸ್ಸಿನಲ್ಲಿ ನಿಮ್ಮ ತಾಯಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಾತೃದೇವತಾಭ್ಯೋ ನಮಃ ನಮಃ ಗುರುಮಧ್ವಾಚಾರ್ಯಾಯ ನಮಃ ಗುರುರಾಮಾನುಜಾಚಾರ್ಯಾಯ ನಮಃ ಮಮ ಗುರು ಗಮನಾರ್ಥಂ ದುರಕ್ಷಸಾಂ ಗುರುವೇ ಘಂಟಾರವಂ ತತ್ರ ದೇವತಾಪಾಲಲಾಂಛನಧಾರುತಂ ಬಂಧಧಾರೆ ಮಾಂ ದೇವಾ ಪವಿತ್ರಂ ಕುರುಜಾಸನಂ. ಆಸನೆ ಉಪವಿಶ್ಯ ಕೂತ್ಕೊಳ್ಳಿ. ಆಸನೆ ಉಪವಿಶ್ಯ ಅದಾಹ ಗಂಗಾ ಪೂಜಾಂಚ ಕರಿಷ್ಯೇ. ಮನಸ್ಸಾರ್ಥಂ ದುರಿತಕ್ಷಯಕಾರಕ ಗಂಗೆ ಜಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಗುರು ಸಹನಾ ಭವತು ಸಹನೋ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಶನ್ನೋ ಮಿತ್ರಃ ಶಂ ವರುಣಃ ಶನ್ನೋ ಭವತ್ಪರ್ಯಮಾ ಶನ್ನೋರಿಂದ್ರೋ ಬೃಹಸ್ಪತಿಃ ಶನ್ನೋ ವಿಷ್ಣೋರುಕ್ರಮಃ. ನಮೋ ಬ್ರಹ್ಮಣೇ ನಮಸ್ತೆ ವಾಯು ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ಋತಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ಮಾ ಭವತು ತದ್ವಕ್ತಾರಮವತು ಅವತು ಮಾನವತು ಭಕ್ತಾರಂ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಓಂ ನಮೋ ಬ್ರಹ್ಮಣೇ ನಮೋ ಅಸ್ಮಗ್ಧಯೇ ನಮೋ ಪೃಥಿವ್ಯೇ ನಮೋ ಓಷಧೇಭ್ಯೋ ನಮೋ ವಾಚೇ ನಮೋ ವಾಚಸ್ಪತಯೇ ವಿಷ್ಣವೇ ಬೃಹತೆ ಕರೋಮಿ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಪವಿತ್ರ ಓಂ ಅಚ್ಯುತಾಯ ಸ್ವಾಹ. ಓಂ ಅನಂತಾಯ ಸ್ವಾಹ. ಓಂ ಮಾಧವಾಯ ಸ್ವಾಹ. ಓಂ ಗೋವಿಂದಾಯ ನಮಃ. ಎಲ್ಲರೂ ಬಲಗೈಯಲ್ಲಿ ಹೆಬ್ಬೆರಳಿನಿಂದ ಮೊದಲೇ ಎರಡು ಬೆರಳು ಒಳಗಡೆ ತಗೊಳ್ಳಿ ತಗೊಳ್ಳಿ. ಮೂಗನ್ನ ಮುಟ್ಕೊಳ್ಬೇಕು, ನೇರವಾಗಿ ಕೂತ್ಕೊಳ್ಳಿ. ಮನ ಓಂ ಭೂ ಓಂ ಭುವಃ ಓಂ ಭುವಃ ಓಂ ಮಃ ಓಂ ಜನಃ ಓಂ ತಪಃ ಓಂ ಓಂ ಸತ್ಯಂ ಓಂ ತತ್ಸವಿತರ್ವರೇಣ್ಯಂ ಭರ್ಗ ಓಂ ಆಪೋರ್ಜ್ಯೋತಿರಸೋ ಅಮೃತಂ ಬ್ರಹ್ಮ ಭೂರ್ಭವಸ್ವರಂ ಭೂರ್ಭವಸ್ವರಂ ಭೂರ್ಭವಸ್ವರಂ. ಎಲ್ಲ ಎರಡು ಬೆರಳ ಶಬ್ದ ಮಾಡಿ ಬಲಗಡೆಯಿಂದ ಕೈ ಸುತ್ತ ಹಾಕಿ.
ಬಲಗೈ ಮೇಲ್ಗಡೆ, ಎಡಗೈ ಎಡಗೈ ಮೇಲ್ಗಡೆ ಬಲಗೈ ತೋರೋ ತರ ಇಟ್ಕೊಳ್ಳಿ. ಬಲಗಾಲಿನ ತೊಡೆ ಮೇಲೆ ಇಟ್ಕೊಳ್ಳಿ, ಬಲಗಾಲಿನ ತೊಡೆ ಮೇಲೆ ಇಟ್ಕೊಳ್ಳಿ. ಶೋಭನೆ ಮುಹೂರ್ತೆ ಆದ್ಯ ಬ್ರಾಹ್ಮಣಃ ದ್ವಿತೀಯ ಪ್ರಹಾರಾರ್ಥೆ ವೈವಸ್ವತಃ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರುಷೆ ಭರತಖಂಡೆ ದಂಡಕಾರಣ್ಯ ಗೋದಾವರ್ಯ ದಕ್ಷಿಣಾತೀರೆ ಶಾಲಿವಾಹನ ಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಕೃಷ್ಣಾಕ ಗ್ರೀಷ್ಮ ಋತು ವೈಶಾಖ ಮಾಸೆ ತ್ರಯೋದಶಿ ಶುಕ್ಲಪಕ್ಷೆ ವಾಸರಃ ವಾಸರಸ್ತು ಶುಕ್ರವಾಸರ ಯುಕ್ತಾಯಾಂ ಹಸ್ತಾನಕ್ಷತ್ರ ಯುಕ್ತಾಯಾಂ ವಜ್ರಯೋಗ ಯುಕ್ತಾಯಾಂ ಶುಭಕರ್ಣ ಸಕಲ ಶುಭಫಲ ಅನುಗ್ರಹದ ಸಿದ್ಧ್ಯರ್ಥಂ ಮಮ ಉಪಾಪ್ತ ದುರಿತಕ್ಷಯ ದ್ವಾರ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ಮಮ ಸರ್ವ ಸಕಲ ಕಾರ್ಯೇಷು ನಿರ್ವಿಘ್ನತ ಅನುಗ್ರಹ ಸಿದ್ಧ್ಯರ್ಥಂ ಸಮಸ್ತ ಆದಿತ್ಯಾದಿ ಸಮಸ್ತ ಸಕಲ ಗ್ರಹದೋ ರೋಗರುಜಿನ ಉಪಶಮನಾರ್ಥಂ ದೇಹಾತ್ರಯ ವಜ್ರ ದೃಢಕಾಯತ ಆರೋಗ್ಯ ಸಂಪ್ರಾಪ್ತ್ಯರ್ಥಂ ಸರ್ವಾತ್ರಯ ಮಂಗಳಾಭಿಷ್ಟತ ಅನುಗ್ರಹ ಪ್ರಾಪ್ತ್ಯರ್ಥಂ ಅಷ್ಟದಾರಿದ್ರ ನಿವಾರಣತ ಸಿದ್ಧ್ಯರ್ಥಂ ಅಪ್ರಾಪ್ತಲಕ್ಷ್ಮಿ ಪ್ರಾಪ್ತ್ಯರ್ಥಂ ಪ್ರಾಪ್ತಲಕ್ಷ್ಮಿ ಚಿರಕಾಲ ಮಮ ಸಗೃಹೇ ಸಂರಕ್ಷಣಾರ್ಥಂ ಮಮ ವ್ಯಾಪಾರ ಕ್ಷೇತ್ರೇಣ ವ್ಯವ ಅಭಿಷ್ಟಾಫಲ ಅನುಗ್ರಹದ ಸಿದ್ಧ್ಯರ್ಥಂ ಅವಿವಾಹಿತ ವರಾನಾಂ ವಧೂನಾಂ ಶೀಘ್ರ ಶೀಘ್ರಮೇವ ವಿವಾಹ ಕಂಕಣ ಫಲ ಅನುಗ್ರಹತ ಪ್ರಾಪ್ತ್ಯರ್ಥಂ ಸರ್ವವಿಧ ವಿವಾಹ ಸಂಬಂಧಿತ ಸಕಲ ಸರ್ವದೋಷಾನಾಂ ನಿವಾರಣತ ಸಿದ್ಧ್ಯರ್ಥಂ ಸರ್ವ ಅನುಗ್ರಹತ ಪ್ರಾಪ್ತ್ಯರ್ಥಂ ಸರ್ವಾತ್ರಯ ಸರ್ಪ ಗ್ರಹ ನಕ್ಷತ್ರಾದಿ ಸರ್ವದೋಷ ನಿವಾರಣತ ಸಿದ್ಧ್ಯರ್ಥಂ ಉದ್ಯೋಗ ಕ್ಷೇತ್ರೇಣ ಕೀರ್ತಿಲಾಭ ಪ್ರಾಪ್ತ್ಯರ್ಥಂ ವಿದ್ಯಾಕ್ಷೇತ್ರೇಣ ಸರ್ವರ್ಥಂ ಸಕಲಾತ್ರಯ ಸರ್ವ ದುಷ್ಟತನ ದುರುಳತನ ದುರ್ಬುದ್ಧಿ ನಿವಾರಣತ ಸಿದ್ಧ್ಯರ್ಥಂ ಧರ್ಮ ಜ್ಞಾನಾಭಿವೃದ್ಧ್ಯತ ಫಲಸಿದ್ಧ್ಯರ್ಥಂ ಪರಸ್ತ್ರೀ ಸವಹಾಸ ಪರಪುರುಷ ಸವಹಾಸ ಸರ್ವಾತ್ರಯ ಸರ್ವಜನಾನಾಂ ಗುಣಾತ್ರಯ ವಿಮುಕ್ತಿ ಫಲ ಸದ್ಗತಿ ಫಲ ಪ್ರಾಪ್ತ್ಯರ್ಥಂ ಪೂರ್ವ ಸಂಕಲ್ಪಿತ ಪ್ರಕಾರೇಣ ಭಗವತ್ ಪ್ರೇರಣೆಯ ಸಮಯೇನ ಶ್ರೀ ಕ್ಷೇತ್ರ ನಿವಾಸಾಯ ಸಾನ್ನಿಧ್ಯವಾಸಾಯ
ಶೀಘ್ರಮೇವ ವಿವಾಹ ಕಂಕಣಫಲ ಅನುಗ್ರಹತ ಪ್ರಾಪ್ತ್ಯರ್ಥಂ ಸರ್ವವಿಧ ವಿವಾಹ ಸಂಬಂಧಿತ ಸಕಲ ಸರ್ವದೋಷಾನಾಂ ನಿವಾರಣತ ಸಿದ್ಧ್ಯರ್ಥಂ ಅನುಗ್ರಹತ ಪ್ರಾಪ್ತ್ಯರ್ಥಂ ಸರ್ವಾತ್ರಯ ಸರ್ಪ ಗ್ರಹ ನಕ್ಷತ್ರಾದಿ ಸರ್ವದೋಷ ನಿವಾರಣತ ಸಿದ್ಧ್ಯರ್ಥಂ ಉದ್ಯೋಗ ಕ್ಷೇತ್ರೇಣ ಕೀರ್ತಿಲಾಭ ಪ್ರಾಪ್ತ್ಯರ್ಥಂ ವಿದ್ಯಾಕ್ಷೇತ್ರೇಣ ಸಿದ್ಧ್ಯರ್ಥಂ ಸಕಲಾತ್ರಯ ಸರ್ವ ದುಷ್ಟತನ ದುರುಳತನ ದುರ್ಬುದ್ಧಿ ನಿವಾರಣತ ಸಿದ್ಧ್ಯರ್ಥಂ ಧರ್ಮ ಜ್ಞಾನಾಭಿವೃದ್ಧ್ಯತ ಪರಸ್ತ್ರೀ ಸಹವಾಸ ಪರಪುರುಷ ಸಹವಾಸ ಸರ್ವಾತ್ರಯ ಸರ್ವಜನಾನಾಂ ಗುಣಾತ್ರಯ ವಿಮುಕ್ತಿಫಲ ಸದ್ಗತಿಫಲ ಪ್ರಾಪ್ತ್ಯರ್ಥಂ ಪೂರ್ವ ಸಂಕಲ್ಪಿತ ಪ್ರಕಾರೇಣ ಭಗವತ್ಪ್ರೇರಣೆಯ ಸಮಯೇನ ಶ್ರೀ ಕ್ಷೇತ್ರ ನಿವಾಸಾಯ ವಾಣಿಜ್ಯವಾಸಾಯ ಶ್ರೀ
ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವತಾ ಪ್ರೀತ್ಯರ್ಥಂ ಮಮ ಮನೋಸಂಕಲ್ಪ ಇಷ್ಟಾರ್ಥ ಅನುಗ್ರಹತ ಪ್ರಾಪ್ತ್ಯರ್ಥಂ ಪ್ರದೋಷಕಾಲ ಸಮಯೇನ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವತಾ ಪ್ರೀತ್ಯರ್ಥಂ ಆರಾಧನಾ ಪೂರ್ವಕ ಪ್ರದೋಷ ಪೂಜಾಖ್ಯಂ ಮಹಾರುದ್ರಾಭಿಷೇಕ ಸೇವಾ ದಿವ್ಯ ಪೂಜಾಖ್ಯಂ ಸಮಸ್ತ ಸರ್ವದಾರಿದ್ರ ನಿವಾರಣಥ ಸಿದ್ಧ್ಯರ್ಥಂ ಶ್ರೀ ಸ್ವಾಮಿನಃ ಅಭಿಷೇಕ ದಿವ್ಯಜಲ ಪೂರ್ವಕ ತೀರ್ಥಸ್ನಾನ ಆಚರಣ ದಿವ್ಯ ಪೂಜಾ ಆಚಾರ್ಯ ಅನ್ಯೋನ್ಯತ ಸಹಾಯೇನ ಭಗವತ್ಕೈಂಕರ್ಯ ದಿವ್ಯ ಪೂಜಾ ಕರಿಷ್ಯೆ ಇದಂ ಸಂಕಲ್ಪ.
ಕಾಶಿ ವಿಶ್ವನಾಥ ಸ್ವಾಮಿ ದೇವತಾ ಪ್ರೀತ್ಯರ್ಥಂ ಮಮ ಮನೋಸಂಕಲ್ಪ ಇಷ್ಟಾರ್ಥ ಅನುಗ್ರಹತ ಪ್ರಾಪ್ತ್ಯರ್ಥಂ ಪ್ರದೋಷಕಾಲ ಸಮಯೇನ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವತಾ ಪ್ರೀತ್ಯರ್ಥಂ ಆರಾಧನಾ ಪೂರ್ವತ ಪ್ರದೋಷ ಪೂಜಾಖ್ಯಂ ಮಹಾರುದ್ರಾಭಿಷೇಕ ಸೇವಾ ದಿವ್ಯ ಪೂಜಾಖ್ಯಂ ಸಮಸ್ತ ಸರ್ವದಾರಿದ್ರ್ಯ ನಿವಾರಣತ ಸಿದ್ಧ್ಯರ್ಥಂ ಶ್ರೀ ಸ್ವಾಮಿನಃ ಅಭಿಷೇಕ ದಿವ್ಯದಳ ಪೂರ್ವಕ ತೀರ್ಥಸ್ನಾನ ಆಚರಣ ದಿವ್ಯ ಪೂಜಾ ಆಚಾರ್ಯ ಅನ್ಯೋನ್ಯತ ಸಹಾಯೇಣ ಭಗವತ್ ಕೈಂಕರ್ಯ ದಿವ್ಯ ಪೂಜಾ ಕರಿಷ್ಯೆ. ಇದಂ ಸಂಕಲ್ಪ.
ಎಲ್ಲರೂ ನಿಮ್ಮ ನಿಮ್ಮ ಗೋತ್ರಗಳನ್ನ ಹೇಳ್ಕೊಳ್ಳಿ. ಅಂದ್ರೆ ನಾನು ಮಾಡ್ತಕ್ಕಂಥ ಸರ್ವ ಕಾರ್ಯದಲ್ಲಿ ಬರ್ತಕ್ಕಂಥ ಎಲ್ಲಾ ರೀತಿಯಾದಂಥ ವಿಘ್ನಗಳು ನಿವಾರಣೆ ಆಗ್ಲಿ, ನನಗಿರ್ತಕ್ಕಂಥ ಸಮಸ್ತ ಗ್ರಹ ದೋಷಗಳು ನಿವಾರಣೆ ಆಗ್ಲಿ, ನನಗೆ ದೇಹದಲ್ಲಿರ್ತಕ್ಕಂಥ ಸಮಸ್ತ ರೋಗ ರುಜಿನಗಳು ಉಪಶಮನವಾಗಿ ಸ್ಥಿರವಾದಂಥ ಆರೋಗ್ಯ ಸಂಪ್ರಾಪ್ತಿಯಾಗಲಿ. ಯಾರು ಅವಿವಾಹಿತವಾಗಿರ್ತಕ್ಕಂಥ ವಧುವರ ಇರ್ತಾರೆ ಅಂತವ್ರಿಗೆ ಶೀಘ್ರವಾಗಿ ವಿವಾಹ ಪ್ರಾಪ್ತವಾಗ್ಲಿ. ಇನ್ನು ಯಾರು ಸಂತಾನಹೀನವಾಗಿರ್ತಕ್ಕಂಥ ದಂಪತಿಗಳಿದ್ದಾರೆ ಅಂತವರಿಗೆ ಸಂತಾನ ಪ್ರಾಪ್ತಿಯಾಗ್ಲಿ. ಯಾರಿಗೆ ಉದ್ಯೋಗ ಇಲ್ಲ ಅಂತವರಿಗೆ ಉದ್ಯೋಗ ಸಂಪ್ರಾಪ್ತಿಯಾಗಿ, ಉದ್ಯೋಗ ಇರುವಂತವರು ಹೆಸರು ಕೀರ್ತಿ ಗಳಿಸೋದಕ್ಕೆ ಕಷ್ಟಗಳು ಪಡ್ತಾ ಇದ್ರೆ ಅಂತ ಹೆಸರು ಕೀರ್ತಿ ಧನಲಾಭ ಸಂಪ್ರಾಪ್ತಿಯಾಗ್ಲಿ. ಕೃತಜನ್ಮದಲ್ಲಿ ಏನೇನು ನಾವು ಪಾಪಗಳನ್ನ ಮಾಡಿದೀವಿ, ಗೊತ್ತಿದ್ದು ಗೊತ್ತಿಲ್ದಿರ, ಕೆಂಡನ ನೋಡಿ ಮುಟ್ಟಿದ್ರು ಸುಡುತ್ತೆ, ನೋಡ್ದಿರ ಮುಟ್ಟಿದ್ರು ಸುಡುತ್ತೆ. ಕೊನೆಯಲ್ಲಿ ಹೋಗಬೇಕಾದ್ರೆ ಅಂತ್ಯದಲ್ಲಿ ನಾವು ಎರಡು ಸೂಟ್ ಕೇಸ್ಗಳನ್ನ ತಗೊಂಡು ಹೋಗ್ತೀವಿ. ಒಂದು ಪಾಪದ ಸೂಟ್ ಕೇಸು, ಇನ್ನೊಂದು ಪುಣ್ಯದ ಸೂಟ್ ಕೇಸು. ಹಾಗಾಗಿ ಪುಣ್ಯದ ಸೂಟ್ ಕೇಸ್ ಗಂಟು ತುಂಬಾ ತೂಕ ಇರಬೇಕು, ಇಲ್ಲ ಅಂದ್ರೆ ನಮ್ಗೆ ಮುಕ್ತಿ ಪ್ರಧಾನವಾದಂತ ಅನುಗ್ರಹ ಪ್ರಾಪ್ತಿ ಆಗಲ್ಲ. ಹಾಗಾಗಿ ಅಂತಹ ದೋಷಗಳಿಗೆ ಒಳಪಟ್ಟು ನಾವೇನಾದ್ರು ಕೃತ ಜನ್ಮದಲ್ಲಿ ಮಾತೃಶಾಪ, ಪಿತೃಶಾಪ, ಗೋಶಾಪ, ಬ್ರಾಹ್ಮಣ ಶಾಪ, ಸ್ತ್ರೀ ಶಾಪ, ಅಥವಾ ತಾಯಿಯನ್ನ ದೂರ ಮಾಡಿಕೊಳ್ಳುವಂಥದ್ದು, ತಂದೆಯನ್ನ ವೃದ್ಧಾಶ್ರಮದಲ್ಲಿ ಬಿಡುವಂಥದ್ದು, ಹೆಂಡತಿಯನ್ನ ವಿಚ್ಛೇದನ ಮಾಡುವಂಥದ್ದು, ಕಾರಣ ಇಲ್ದಿರ ಪರಸ್ತ್ರೀ ಸವಾಸ ಮಾಡಿಕೊಂಡು ಅಥವಾ ಪರಪುರುಷನ ವ್ಯಾಮೋಹಕ್ಕೆ ಬಿದ್ದು ಸ್ವಂತ ಗಂಡನನ್ನ ದೂರ ಮಾಡಿಕೊಳ್ಳುವಂಥದ್ದು, ಈ ರೀತಿಯಾದಂಥದ್ದೇನಾದ್ರು ದೋಷಗಳಿದ್ರೆ, ಮತ್ತೆ ಪಂಕ್ತಿಯಲ್ಲಿ ಊಟ ಬಡಿಸ್ಬೇಕಾದ್ರೆ ನಿಮ್ಮವ್ರು ಕೂತಿದ್ದಾಗ ಒಂದ್ಸರಿ ಒಂದು ತರ ಬಡಿಸಿ ಮತ್ತಿತರಿಗೆ ಇನ್ನೊಂದು ತರ ಬಡಿಸಿದ್ರೆ ಪಂಕ್ತಿ ಭೇದ ಆಗುತ್ತೆ. ಮನೆಗೆ ಬಂದಂತ ಅತಿಥಾರಿ ಅತಿಥಿಗಳನ್ನ ಉಪಚಾರ ಮಾಡ್ದಿರ ಇರುವಂಥದ್ದು, ಮರ ಕಡಿಯುವಂಥದ್ದು, ಮತ್ತೆ ಗರ್ಭಾವಸ್ಥೆಯಲ್ಲಿ ಇರ್ತಕ್ಕಂಥ ಪ್ರಾಣಿಗಳನ್ನ ಕೊಂದು ತಿನ್ನುವಂಥದ್ದು, ಇದೆಲ್ಲ ದುಷ್ಟತನ, ದುರುಳತನ. ಅಂದ್ರೆ ಏನೇನೋ ಮಾಡ್ತೀವಿ ಅಂತ ಏನೇನೋ ಮಾಡಬಾರ್ದು, ಏನ್ ಧರ್ಮ ಹೇಳುತ್ತೆ ಅದನ್ನ ಮಾಡುವಂಥದ್ದು. ಹಾಗೆ ನಮ್ಮ ಒಂದು ಕೆಟ್ಟ ಬುದ್ಧಿಯಿಂದ ಯಾರಾದ್ರೂ ಕಾಲೆಳೆಯುವಂಥದ್ದು, ಅಸತ್ಯವಾದಂತ ವಾಕ್ಯವನ್ನ ಹೇಳುವಂಥದ್ದು, ಇನ್ನೊಬ್ರು ಬಳಿ ಮೋಸ ಮಾಡಿ ಹಣವನ್ನ ಕಿತ್ಕೊಳ್ಳುವಂಥದ್ದು, ಅಥವಾ ಇನ್ನೊಬ್ರು ಜಾಗವನ್ನ ಆಕ್ರಮಣ ಮಾಡಿಕೊಳ್ಳುವಂಥದ್ದು, ಈ ಯಾವುದೇ ರೀತಿಯಾದಂತಹ ಪಾಪಗಳನ್ನು ಮಾಡಿದ್ರು ಖಂಡಿತವಾಗ್ಲೂ ನಮಗೆ ಶಿಕ್ಷೆ ಅನ್ನುವಂಥದ್ದು ಕಟ್ಟಿಟ್ಟು ಬುತ್ತಿ. ಪಾಪ ಮಾಡಿದ್ರೆ ಏನ್ ಪಾಪ ಮಾಡಿರ್ತೀವಿ ಅದಕ್ಕೆ ಫಲ ಸಿಗುತ್ತೆ. ಪುಣ್ಯ ಮಾಡಿದ್ರೆ ಏನ್ ಪುಣ್ಯದ ಫಲ ಮಾಡಿರ್ತೀವಿ ಆ ಪುಣ್ಯದ ಫಲ ಪ್ರಾಪ್ತಿ ಆಗುತ್ತೆ. ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮವನ್ನ ನಾವು ರಕ್ಷಣೆ ಮಾಡಿದ್ರೆ ನಮ್ಮನ್ನ ಧರ್ಮ ರಕ್ಷಣೆ ಮಾಡುತ್ತೆ ಅಂತ ಹೇಳಿ ಯಾವಾಗ್ಲೂ ನಾವು ಧರ್ಮ ಮಾರ್ಗದಲ್ಲೇ ನಿಲ್ಲಬೇಕು. ಏನೋ ಹಣ ಸಿಗುತ್ತೆ ಅಂತ ಏನೋ ಮಾಡ್ತೀವಿ ಅಂತ ಹೇಳಿ ಏನೇನೋ ಕೆಲ್ಸ ಕೆಲಸ ಮಾಡಿ ಅನವಶ್ಯಕವಾಗಿ ಹಣ ಸಂಪಾದನೆ ಮಾಡಿದ್ರೆ ಕೊನೆವರೆಗೂ ಉಳಿಯಲ್ಲ. ಒಂದು ಮಗ ಮಗನ ಮುಖಾಂತರವಾಗಿ ಹೋಗುತ್ತೆ, ಇಲ್ಲ ಅಂದ್ರೆ ರೋಗದ ಮುಖಾಂತರವಾಗಿ ಹೋಗುತ್ತೆ, ಇಲ್ಲ ಇನ್ನೊಬ್ರಿಗೆ ಯಾರಿಗಾದ್ರೂ ಕೊಟ್ಟು ಕಳ್ಕೊಳ್ತೀವಿ. ಈ ರೀತಿಯಾದಂತಹ ತಾಪತ್ರಯಗಳು ಖಂಡಿತವಾಗ್ಲೂ ಆಗತ್ತೆ. ಯಾರು ಒಳ್ಳೇದು ಮಾಡ್ತಾರೆ ಅವನಿಗೆ ಪರೀಕ್ಷೆಗಳಿರುತ್ತೆ, ಆದ್ರೆ ಕೊನೆಯಲ್ಲಿ ಅವನನ್ನ ದೇವರು ಖಂಡಿತವಾಗ್ಲೂ ರಕ್ಷಣೆ ಮಾಡ್ತಾನೆ. ಯಾರು ಕೆಟ್ಟದ್ದು ಮಾಡ್ತಾನೆ ಅವನಿಗೆ ಖಂಡಿತವಾಗ್ಲೂ ಕೆಟ್ಟದೇ ಆಗುತ್ತೆ. ಹಾಗಾಗಿ ಯಾವಾಗ್ಲೂ ನಾವು ಒಳ್ಳೆ ಕೆಲಸನೇ ಮಾಡ್ಬೇಕು. ಇಷ್ಟು ದಿನ ತಿಳಿದಿರ ಏನೋ ಮಾಡ್ಬಿಟ್ಟಿದ್ದೀವಿ. ಆ ಪಾಪಗಳ ಪ್ರಾಯಶ್ಚಿತ್ತ ಹೇಗ್ ಮಾಡ್ಬೇಕು? ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಹೆಂಡತಿಯನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಗಂಡನ ಮನೆ ಗಂಡ ಮನೆಗೆ ಬಂದ್ರೆ ಅವನನ್ನ ಅಂತ ಹೇಳಿ ತಂದೆ ತಾಯಿಗಳಿದ್ರು ಅವ್ರನ್ನ ಮೇಲ್ ಕೂರಿಸುವಂಥದ್ದು, ಅಜ್ಜಿ ತಾತ ಇದ್ರೆ ಮೇಲ್ ಕೂರ್ಸೋ, ಇದನ್ನೆಲ್ಲ ಬಿಟ್ಟು ಬಿಡ್ಬೇಕು. ಮೇಲಿರೋರ್ ಮೇಲೆ ಇರಬೇಕು, ಕೆಳಗಡೆ ಇರೋರು ಕೆಳಗಡೆನೆ ಇರಬೇಕು. ಮತ್ತೆ ಮಾಂಗಲ್ಯ ಧಾರಣೆ ಮಾಡ್ಕೊಳ್ಳುವಂತಹ ಪ್ರತಿಯೊಬ್ಬ ಸ್ತ್ರೀನು ಇತ್ತೀಚೆಗೆ ಮಾಂಗಲ್ಯ ಕಾಲುಂಗುರಗಳೆಲ್ಲ ಬಿಚ್ಚಿಟ್ಟು ಕೆಲ್ಸಕ್ಕೆ ಹೋಗ್ತಾರೆ. ಮಾಂಗಲ್ಯ ಅನ್ನುವಂಥದ್ದು, ಮಂಗಳ ಸೂತ್ರ ಅನ್ನುವಂಥದ್ದು ಬಹಳ ಪವಿತ್ರವಾಗಿರುವಂಥದ್ದು. ಆ ಮಂಗಳ ಸೂತ್ರವನ್ನ ಪರಪುರುಷ ನೋಡ್ಲೇಬಾರದು. ಈಗಲೇನಾಗಿದೆ ಅಂದ್ರೆ ಫ್ಯಾಷನ್ಗೋಸ್ಕರವಾಗಿ ಪ್ರದರ್ಶನಕ್ಕೆ ಹುಚ್ಚು ಬಿದ್ದು ಕೆಲವು ಹೆಣ್ಣುಮಕ್ಳು ಆ ಮಾಂಗಲ್ಯವನ್ನ ಆಚೆ ಹಾಕೊಂಡು ಎಲ್ಲರಿಗೂ ಪ್ರದರ್ಶನ ಮಾಡ್ತಾ ಇರ್ತಾರೆ. ಆದ್ರೆ ಆ ಪ್ರದರ್ಶನ ಮಾಡುವಂತ ವಸ್ತು ಅಲ್ಲ ಮಾಂಗಲ್ಯ. ಮಾಂಗಲ್ಯ ಅನ್ನುವಂಥದ್ದು ಮಂಗಲ ಸೂತ್ರ. ಮುತ್ತೈದೆಗೆ ಪರಿಪೂರ್ಣವಾಗಿ ಅವಳು ಇರೋವರೆಗೂ ಸಹ ಕುಂಕುಮವನ್ನ ಹಣೆಯಲ್ಲಿ ನಗ್ನಗ್ತ ಮಾಡ್ತಕ್ಕಂಥ ಬಿಂದು ಬರೀ ಬಂಗಾರದ ತುಂಡಲ್ಲ, ಅದು ಮಂಗಳ ಸೂತ್ರ. ಅದು ಯಾವಾಗ್ಲೂ ಒಳಗಡೆನೆ ಇರಬೇಕು. ಪರಪುರುಷನು ನೋಡಬಾರದು, ಪರಸ್ತ್ರೀಗೂ ದರ್ಶನ ಮಾಡಿಸ್ಬಾರ್ದು. ಅದನ್ನ ನೀವು ನೋಡ್ಕೋಬೇಕು. ಒಳಗಡೆ ಅದನ್ನು ಕೆಲವು ಹೆಣ್ಣು ಮಕ್ಕಳು ಅದನ್ನ ತೆಗಿಯಲ್ಲ, ಒಳಗಡೆ ಅರ್ಶಿನ ಕುಂಕುಮ ಇಟ್ಕೊಂಡಿರ್ತಾರೆ, ಅರ್ಶಿನ ಕುಂಕುಮ ಇಡ್ತಾರೆ. ಕೆಲವೊಂದು ಸಂದರ್ಭದಲ್ಲಿ ಹಿಂದೆ ಹಳೆ ಸಂಸ್ಕಾರಗಳೇನಾದ್ರೂ ಇದ್ರೆ ಪರಪುರುಷ ಏನಾದ್ರೂ ಅವ್ರ ಮಾಂಗಲ್ಯಗಳನ್ನ ನೋಡಿದ್ರೆ ನನ್ನ ಪತಿಗೇನಾಯ್ತು, ಏನಾದ್ರೂ ತೊಂದರೆ ಆಗಿದ್ಯಾ, ಈ ರೀತಿಯಾದಂಥದ್ದನ್ನ ಮನೋಭಾವನೆ ಮಾಡ್ಕೊಂಡು ತನ್ನಲ್ಲಿ ತಾನೇ ದುಃಖ ಪಡ್ತಾ ಇದ್ರು ಸುಮಂಗಲಿಯರು. ಹಾಗಾಗಿ ಪರಪುರುಷರಿಗೆ ಮಾಂಗಲ್ಯಗಳನ್ನ ತೋರಿಸಿದ್ರೆ ಮಂಗಳ ದೋಷಗಳು ಬರುತ್ತೆ. ಈ ರೀತಿಯಾದಂತಹ ದೋಷಗಳೆಲ್ಲ ನಿವಾರಣೆಯಾಗಿ ಸುಮಂಗಲಿಯರು ಸದಾಕಾಲ ಅವರ ಪತಿಯ ಆಯುಷ್ಯನ್ನ ಹೆಚ್ಚಿಕೊಳ್ಳೋದಕ್ಕೋಸ್ಕರವಾಗಿ, ಇಂಥ ದೋಷಗಳು ನಿವಾರಣೆ ಆಗೋದಕ್ಕೋಸ್ಕರವಾಗಿ ಇಂಥ ಸನ್ನಿಧಾನದಲ್ಲಿ ಈ ದಿನ ಸೇರಿ ಭಗವಂತನ ಪೂಜೆ ಪುನಸ್ಕಾರ ತೀರ್ಥ ಸ್ನಾನಗಳನ್ನ ಆಚರಣೆ ಮಾಡ್ತಾ ಇದೀವಿ ಅಂತ ಹೇಳಿ ನೀವು ಹೇಳಿದಂತ ಸಂಕಲ್ಪಕ್ಕೆ ಅರ್ಥ ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ನಾಲ್ಕು ವಿಧವಾದಂತ ಚತುರ್ವಿಧ ಫಲಗಳು ಉಂಟಾಗಲಿ ಅಂತ ಹೇಳಿ ಈ ದಿನ ನಾವು ಭಗವಂತನ ಸೇವೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ನೀವು ಇಷ್ಟೊತ್ತು ಹೇಳಿದ್ರಲ್ಲ, ಆ ಸಂಕಲ್ಪಕ್ಕೆ ಅರ್ಥ. ಆ ಸಂಕಲ್ಪಗಳೆಲ್ಲ ಸಂಪ್ರದವಾಗಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾವ ಅಭಿಷ್ಟಗೋಸ್ಕರವಾಗಿ ದೇವಸ್ಥಾನಕ್ಕೆ ಬಂದಿದ್ದೀರಾ ಆ ಸಂಕಲ್ಪದ ಪೂರ್ವಕವಾಗಿ ನಮ್ಮ ಇಷ್ಟಾರ್ಥಗಳು ನೆರವೇರಲಿ. ಹೇಗೆ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಬೇಕು?
ದೊಡ್ಡದಾಗಿ ಹೋಗಿ ಬೇಡ್ಕೊಳ್ಳುವಂಥದ್ದಲ್ಲ. ಒಂದು ಮಗು ಒಂದು ಮಗು ತನ್ನ ತಾಯಿ ಬಳಿ ಎಲ್ಲಾದ್ರೂ ಜಾತ್ರೆಗೆ ಹೋದಾಗ ಅಥವಾ ಹೊರಗಡೆ ಹೋದಾಗ ನನಗೆ ಇದು ಬೇಕೇ ಬೇಕು ಅಂತ ಹೇಳಿ ಹಠ ಮಾಡಿ ತಗ್ಸ್ಕೊಳ್ಳುತ್ತೆ ನೋಡಿ. ಅಗ್ರದಲ್ಲಿ ಶಿವ ಇರುವಂಥದ್ದು. ಶೀಘ್ರವಾಗಿ ಭಕ್ತಾದಿಗಳಿಗೆ ಅನುಗ್ರಹ ಮಾಡ್ತಕ್ಕಂಥ ಏಕೈಕ ದೈವ ಯಾರಾದ್ರೂ ಇದ್ರೆ ಅದು ಶಿವ ಮಾತ್ರ. ಇಲ್ಲಿ ಯಾರು ಧಾರಾಕಾರವಾಗಿ ತಗೋ ಅಂತ ಕೊಟ್ಬಿಡಲ್ಲ. ಆದ್ರೆ ಶಿವ ಏನು ಮಾಡ್ತಾನೆ, ಕೇಳಿದ ತಕ್ಷಣ ಆತ್ಮಲಿಂಗನೇ ಕೊಟ್ಬಿಟ್ಟ. ಮಾರ್ಕಂಡೇಯನ್ ಸಾವು ಬಂದಿರುತ್ತೆ, ಯಮಧರ್ಮರಾಯ ಬಂದು ಮುಂದೆ ನಿಂತಿರ್ತಾನೆ. ಅವಾಗ ಶಿವ ಕಾಪಾಡುವಂತ ಶಿವ ಬಂದು ತ್ರಿಶೂಲದಲ್ಲಿ ಚುಚ್ಚಿಬಿಡ್ತಾನೆ. ಅಂತಹ ಭಕ್ತಾನುಗ್ರಹಕಾರಕ ಶಿವ. ಹಾಗಾಗಿ ಶಿವನನ್ನ ಯಾರು ನಂಬುತ್ತಾರೆ, ಶಿವನನ್ನ ಯಾರು ಆರಾಧನೆ ಮಾಡ್ತಾರೆ, ಶಿವನನ್ನ ಯಾರು ಒಲಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ, ಅವರಿಗೆ ಖಂಡಿತವಾಗ್ಲೂ ಶಿವ ಒಲ್ದೇ ಒಲಿತಾನೆ. ಆದ್ರೆ ಮಗುವಿನಂತ ಪ್ರೀತಿ ಇರಬೇಕು. ಹಾಗಾಗಿ ಈ ರೀತಿಯಾದಂತಹ ಮನೋ ಅಭಿಷ್ಟಪೂರ್ವಕವಾದಂತಹ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಯಾವ ಸಂಕಲ್ಪಕ್ಕೋಸ್ಕರ ಬಂದಿದ್ದೀರಾ, ಯಾವ ಇಷ್ಟಾರ್ಥಗಳು ಭಗವಂತನಲ್ಲಿ ಕೇಳ್ಕೊಳ್ಳೋದಕ್ಕೆ ಬಂದಿದ್ದೀರಾ, ಆ ಇಷ್ಟಾರ್ಥಗಳೆಲ್ಲ ನೆರವೇರ್ಲಿ ಅಂತ ಹೇಳಿ ಶಿವಪಂಚಾಕ್ಷರಿ ಮಂತ್ರವನ್ನ ಎಷ್ಟು ಸಾರಿ ಆಗತ್ತೆ ಅಷ್ಟು ಸಾರಿ ಮನಸ್ಸಿನಲ್ಲಿ ಎಲ್ಲರೂ ಎರಡೂ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ನಮಃ ಶಿವಾಯ ನಮಃ ಅನ್ನುವಂತ ಶಿವಪಂಚಾಕ್ಷರಿ ಮಂತ್ರವನ್ನ ಮನಸ್ಸಿನಲ್ಲಿ ಹೇಳ್ಕೊಳ್ಳಿ. ನಿಮ್ಮ ಸಂಕಲ್ಪಗಳು ಈಡೇರುವಂತ ಅನುಗ್ರಹಗಳು ಪ್ರಾಪ್ತಿಯಾಗಲಿ ಅಂತ ಹೇಳಿ. ಓಂ ಮೇಧಾ ಮಧ್ಯಮಂಗೀರಸೋ ಮೇಧಾಂ ಸಪ್ತ ಋಷಯೋ ದದೂ ಮೇಧಮಿಂದ್ರಾಶ್ಚ ಅಗ್ನಿಶ್ಚ ಮೇಧಂ ದಾತಾ ದದಾತು ತೇ ಮೇಧಂ ತೇ ವರುಣೋ ರಾಜೋ ಮೇಧಂ ದೇವಿ ಸರಸ್ವತಿ ಮೇಧಂ ತೇ ಅಶ್ವಿನೌ ದೇವವಾ ದತ್ತಾಂ ಪುಷ್ಕರಸ್ರಥ ಯಾ ಮೇಧಾ ಆಪಸ್ವರಸೋ ಗಂಧರ್ವರೇಜೋ ಯನ್ಮನಃ ದೈವೀಯಾ ಮಾನುಷಿ ಮೇಧಾ ಸಾ ಮಾಮಾ ವಿಶದಾಧಿಮಾಂ ಯನ್ಮೇ ನೋಕ್ತಂ ತತ್ರ ಮಾತಾಂ ಶಕೇಯಂ ಯಧನ ಪ್ರವೇ ನಿಶಾಮತಂ ನಿಶಮಕ್ಯಂ ಮಯಿ ವ್ರತಂ ಸಹ ವ್ರತೇಷು ಭೂಯಾಸಂ ಬ್ರಾಹ್ಮಣ ಸಗಂ ಮೇ ಮಹಿ ಶರೀರಂ ಮೇ ವಿಚಕ್ಷಣಂ ವಾಗ್ಮೇ ಮಧುಮದ್ದುಹಾಂ ಅಮೃತತ್ಮಹಸೋ ಸೂರ್ಯೋ ಬ್ರಾಹ್ಮಣಾನಿಸ್ತಶೂತ್ರಂ ಮೇ ಮಾ ಪ್ರಾಸಿಃ ಮೇಧಾಂ ದೇವಿ ಮನಸಾರೇಧಮಾನೋ ಗಂಧರ್ವದುಷ್ಟಾ ಪ್ರತಿನೋ ದುಶ್ವಸ ಮಕ್ಯಂ ಮೇಧಂ ವಧ ಮಕ್ಯಂ ಶ್ರಿಯಂ ವಧ ಮೇಧವಿ ಭೂಯಾಸಮಾದರಾಜರಿಷ್ಟೋ ಸರಸ್ವತಿ ಮದ್ಭುತಂ ಪ್ರಿಯಮಿಂದ್ರಸ್ಯ ಕಾಮ್ಯಂ ಸನ್ನಿಂ ಮೇಧಾಮಾಯಾಸಿ ಶಮ್ಯಾ ಮೇಧಾ ದೇವಗಣಃ ಪಿತರೋಶ್ಚ ಬಾಧತೆ ತಯ ಮಾಮಧ್ಯಮೇಧಯಜ್ಞೇ ಮೇಧಾವಿನಂ ಗುರು ಮೇಧವ್ಯಾಹಂ ಸುಮಾನೋ ಸುಪ್ರತಿಗಃ ಶ್ರದ್ಧಮಾನಃ ಸತ್ಯಮತಿಃ ಸುಷೇವಃ ಮಹಾಯಶಾ ಧಾರಯಷ್ಟವಃ ಪ್ರವಕ್ತ ಭೂಯಾಸಮಸ್ಯ ಸ್ವಯಾ ಪ್ರಯಾಗೇ ನಾಶಯತ್ರಿ ಪಲಾಶಸ್ಯ ಋಷೋ ಸೌಪತೆ ಕಾಮಸೋ ಅತೋ ತತಸ್ಯ ಯಕ್ಷಣಾ ಪಾಪಾರೋಘ ನಾಶಿನಿ ಬ್ರಹ್ಮ ವೃಕ್ಷಶ್ಚ ಪರಾಶತ್ವಾಂ ಶ್ರದ್ಧಂ ಮೇಧಂ ದೇಹಿ ಮೇ ವೃಕ್ಷಾಧಿಪ ನಮಸ್ತೇಸ್ತು ಅತ್ರ ಪತ್ರಂ ಸನ್ನಿಧೌ ಭವ. ಭಗವತ್ ಪ್ರಾರ್ಥನಾಂ ಸಮರ್ಪಯಾಮಿ. ಸರ್ವ ಭಕ್ತಾನಾಂ ಮನೋಸಂಕಲ್ಪ ಇಷ್ಟಾರ್ಥಾನುಗ್ರಹಾಣಾಂ ಸಂಪ್ರಾಪ್ತಿರಸ್ತು. ಸಕಲಾತ್ರಯಾಣಾಂ ಸರ್ವಮಂಗಳಾಭಿಷ್ಟದಾನಾಂ ಅನುಗ್ರಹಾಣಾಂ ಸಿದ್ಧಿದ್ವಾರ ಮಹಾಸಂಕಲ್ಪಂ ಪ್ರಾರ್ಥನಾಂ ಸಮರ್ಪಯಾಮಿ. ಧ್ರುವಂತೆ ರಾಜಾ ವರುಣೋ ಧ್ರುವಂತೆ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚ ಅಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ. ಯಾರು ಸನ್ನಿಧಾನಕ್ಕೆ ಹೊಸದಾಗಿ ಬಂದಿದ್ದೀರಾ ಅವರು ಮೊದಲು ತೀರ್ಥಸ್ನಾನ ಮಾಡಿಕೊಂಡು ಸನ್ನಿಧಾನದಲ್ಲಿ, ಅನಂತರವಾಗಿ ಮನೆಗೆ ಹೋಗಿ ಐದು ದಿವಸದ ಒಳಗಡೆ ಒಂದು ಬಿಳಿ ಬಣ್ಣದ ಬಟ್ಟೆಯನ್ನ ಅರಿಶಿನದಲ್ಲಿ ಹಳದಿ ಮಾಡಿ ಅದರಲ್ಲಿ ಒಂದ್ ರೂಪಾಯಿಂದ ಹತ್ತು ರೂಪಾಯಿವರೆಗೂ ಒಂದೇ ನಾಣ್ಯ ಇರ್ಬೇಕದು. ಒಂದ್ ರೂಪಾಯಿ ಆದ್ರೆ ಒಂದ್ ರೂಪಾಯಿ, ಐದು ರೂಪಾಯಿ ಆದ್ರೆ ಐದು ರೂಪಾಯಿ, ಆ ರೀತಿಯಾಗಿ ಒಂದೇ ತರ ಇರುವಂತಹ ನಾಣ್ಯ ಇಪ್ಪತ್ತೊಂದು ಇಟ್ಟು ಅದ್ರಲ್ಲಿ ಮೂರೆಲೆ ಇರತಕ್ಕಂತ ಐದು ಬಿಲ್ವ ಪತ್ರೆ, ಅಕ್ಷತೆ ಇಷ್ಟನ್ನ ಇಟ್ಟು ಮೂರು ಗಂಟೆ ಹಾಕಿ ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡ್ಕೊಂಡು ಅದನ್ನ ದೇವ್ರ ಮನೇಲಿ ಇಟ್ಟಿರಿ. ನೀವು ಯಾವಾಗ ಪೂಜೆ ಮಾಡ್ತೀರಾ ಆ ಗಂಟೆಗೂ ಸಹ ಪೂಜೆಯನ್ನ ಮಾಡಿ. ಮನೆಯಲ್ಲಿ ಯಾವಾಗ ಪೂಜೆ ಆಚರಣೆ ಮಾಡ್ತೀರಾ ಆ ಸಂದರ್ಭದಲ್ಲಿ. ಅದಾದ ಮೇಲೆ ಒಂಬತ್ತು ಪ್ರದೋಷ ಕಾಲಗಳು ಸಾನ್ನಿಧ್ಯಕ್ಕೆ ಬರಬೇಕು. ಒಟ್ಟು ಒಂಬತ್ತು ಪ್ರದೋಷಗಳು. ಆ ಒಂಬತ್ತು ಪ್ರದೋಷದ ಒಳಗಾಗಿ ನಿಮ್ಮ ಸಂಕಲ್ಪಗಳು ಈಡೇರಿದ್ರೆ ಆ ಗಂಟನ್ನ ತಗೊಂಡು ಬಂದು ಶಿವನಿಗೆ ಸಮರ್ಪಣೆ ಮಾಡೋದು. ಆ ಒಂಬತ್ತು ಪ್ರದೋಷಗಳು ಬಂದ್ರೂ ಸಹ ಇನ್ನೂ ಸಂಕಲ್ಪಗಳು ಈಡೇರಿಲ್ಲ, ಇನ್ನೊಂದು ಸ್ವಲ್ಪ ಇದೆ ಆಗಬೇಕು, ಇನ್ನೇನ್ ಆಗ್ಬಿಡುತ್ತೆ ಅನ್ನುವಂಥವ್ರು ಐದು ಸೋಮವಾರಗಳು ರಾಹು ಕಾಲದಲ್ಲಿ ಬೆಳಗ್ಗೆ ಏಳುವರೆಯಿಂದ ಒಂಬತ್ತು ಗಂಟೆ ರಾಹು ಕಾಲ, ಈ ಸಮಯದಲ್ಲಿ ಬಂದು ಸಾನ್ನಿಧ್ಯಕ್ಕೆ ದೀಪ ಹಚ್ಚೋದ್ರಿಂದ, ಅಂದ್ರೆ ಬೆಲ್ಲದ ದೀಪ ಹಚ್ಚೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ಆ ಐದು ವಾರಗಳಲ್ಲಿ ಖಂಡಿತವಾಗ್ಲೂ ನೆರವೇರುವಂತಹ ಅನುಗ್ರಹ ಸಂಪ್ರಾಪ್ತಿ ಆಗುತ್ತೆ. ಮುಂದಿನ ಪ್ರದೋಷ ದಿನಾಂಕ ಇಪ್ಪತ್ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತೈದು. ಮುಂದಿನ ಪ್ರದೋಷ ಬಹಳ ವಿಶೇಷವಾಗಿರುತ್ತೆ. ಪ್ರದೋಷಗಳಲ್ಲಿ ಬಹಳ ವಿಶೇಷವಾದಂತ ಪ್ರದೋಷ ಯಾವುದು ಅಂದ್ರೆ ಶನಿ ಪ್ರದೋಷ ಮತ್ತೆ ಸೋಮ ಪ್ರದೋಷ. ಹಾಗಾಗಿ ಶನಿವಾರ ಪ್ರದೋಷ ಬಂದಿರೋದ್ರಿಂದ ಯಾರಿಗೆ ಅಷ್ಟಮ, ನವಮ, ದಶಮ ಇಂಥ ಶನಿ ದೋಷಗಳಿರುತ್ತೆ, ಅಥವಾ ಸಾಡೆ ಸಾತ್ ಶನಿ ದೋಷಗಳಿರುತ್ತೆ, ಅಥವಾ ನಕ್ಷತ್ರದಲ್ಲಿ ರಾಶಿಯಲ್ಲಿ ಶನಿಯ ವಕ್ರದೃಷ್ಟಿಯ ಪ್ರಭಾವ ಇರುತ್ತೆ, ಅಂತವ್ರು ಬಂದು ಆ ದಿನ ಶಿವನ ದರ್ಶನ ಮಾಡೋದ್ರಿಂದ ಸರ್ವ ಶನಿಯ ಕೋಪಕ್ಕೆ ತಾಪಕ್ಕೆ ನಿವಾರಣೆ ಆಗುವಂಥದ್ದು, ಅಂದ್ರೆ ಅದರಿಂದ ದೂರ ಆಗುವಂಥದ್ದು, ಶನಿಯ ಶುಭ ದೃಷ್ಟಿ ಪ್ರಾಪ್ತವಾಗುವಂಥದ್ದಾಗತ್ತೆ. ಯಾರಿಗೆ ಮದುವೆ ಆಗಿಲ್ಲ ಅಂತ ಹೆಣ್ಣು ಮಕ್ಕಳು ಬಂದು ಈ ಕುಂಭವನ್ನ ತಗೊಂಡು ದೇವಸ್ಥಾನ ಒಂದು ಪ್ರದಕ್ಷಿಣೆ ಮಾಡಿ ಆಮೇಲೆ ಅಭಿಷೇಕಕ್ಕೆ ಆ ತೀರ್ಥ ಕೊಡಿ. ತಗೊಳ್ಳಿ ಒಂದು ಕುಂಭ, ಒಂದೇ ಒಂದು ಕುಂಭ ತಗೊಳ್ಳಿ. ಯಾರಿಗೆ ಮದುವೆ ಆಗಿಲ್ಲ ಅಂತವ್ರು ಮಾತ್ರ ತಗೊಳ್ಳಿ. ಆಮೇಲೆ ಯಾರು ರುದ್ರಾಭಿಷೇಕ ಕೊಟ್ಟಿದ್ದೀರಾ ಅಂತ ಭಕ್ತಾದಿಗಳು ಕಲ್ಯಾಣಿ ಒಳಗಡೆ ಕೂತ್ಕೊಳ್ಳಿ. ರುದ್ರಾಭಿಷೇಕಕ್ಕೆ ಕೊಟ್ಟಿರುವಂತಹ ಭಕ್ತಾದಿಗಳು ಕಲ್ಯಾಣಿ ಒಳಗಡೆ ಕೂತ್ಕೊಳ್ಳಿ. ಓಂ ನಮಃ ಶಿವಾಯ.
ಯಾರು ಕಂಕಣ ಕಟ್ಕೊಳ್ಬೇಕು ಅಂತ ಇದ್ದೀರಾ ಅಥವಾ ಇನ್ನೂ ಮದ್ವೆ ಆಗಿರಲ್ಲ ಅಂತವ್ರು ದಯವಿಟ್ಟು.
ಹಂಗೆ ಹೋಗಿ ಅಣ್ಣ, ಇರಿ ಒಂದು ನಿಮಿಷ. ಇಲ್ಲಿ ಖಾಲಿ ಆದ್ಮೇಲೆ ಹಿಂಗೆ ಎದ್ಬಿಡಿ. ದೇವ್ರ ದರ್ಶನ ಮಾಡ್ಕೊಂಡು ಹೋಗಿ. ಅಕ್ಕ, ನಿಮ್ಗೆಲ್ಲ ಏನ್ ಕೆಲಸ? ಅಮ್ಮ, ಹೊರಗಡೆ ಬನ್ನಿ ಅಂತ ಅವಾಗಿಂದ ಹೇಳ್ತಾ ಇಲ್ವಮ್ಮ? ದೇವ್ರ ದರ್ಶನ. ಇನ್ಯಾರು ಅಷ್ಟೇ ಅಲ್ವಣ್ಣ?
ಬನ್ನಿ ಬನ್ನಿ, ಸೈಡಿಗೆ ಬನ್ನಿ ಅಣ್ಣ.
ಹಂಗೆ ಹೋಗಿ. ಅಮ್ಮ, ಎಲ್ಲ ಹೊರಗಡೆ ಬಂದ್ಬಿಡಿ, ಇಲ್ಲಿ ಯಾರು ಒಳಗಡೆ ನಿಂತ್ಕೊಂಡ್ಬಿಡಿ.
ಇದು wrightnews.